Welcome to my ಅಡುಗೆ ಅರಮನೆ. ಬೆಳಗ್ಗೆಯಿಂದ ಸ್ನಾನ ಮಾಡಿ ಕಾಟನ್ ಸ್ಯಾರಿ ಉಟ್ಟಿದ್ದೆ, ಇಡೀ ದಿನ ಸೀರೆಯಲ್ಲೇ ಹಬ್ಬ ಮಾಡೋಣ ಅಂತ. But I can't carry sari anymore. ಹಾಗಾಗಿ ಫ್ರೀಯಾಗಿ ನೈಟಿ ಉಟ್ಕೊಂಡಿದ್ದೀನಿ. ಇವಾಗ ಅಡುಗೆ ಮಾಡಬೇಕು. ಬೇಳೆ ಬೇಯಕ್ಕೆ ಹಾಕ್ತೀನಿ ಫಸ್ಟು. ಬನ್ನಿ ಹಬ್ಬದ ಅಡುಗೆ ಮಾಡೋಣ.
ಅಮ್ಮ ಇಲ್ಲದೆ ಇರುವಾಗ ಬೆಳಗ್ಗೆಯಿಂದ ರಾತ್ರಿವರೆಗೂ ಹಬ್ಬದ ಕೆಲಸ, ಅಡುಗೆ, ನೈವೇದ್ಯ, ಪೂಜೆ, ನೈವೇದ್ಯ ಎಲ್ಲ ಆಚರಣೆಗಳನ್ನು, ಸಂಪ್ರದಾಯಗಳನ್ನು ನಾನು ಒಬ್ಬಳೇ ಮಾಡೋಣ ಅಂತ ಈ ಸಲ ಡಿಸೈಡ್ ಮಾಡಿದ್ದೀನಿ. ಹಾಗಾಗಿ ಅಮ್ಮ ಊರಿಗೆ ಕರೆದ್ರು ಹೋಗಿಲ್ಲ ನಾನು. ನಾನು ಒಬ್ಬಳೇ ಹೋಳಿಗೆ ಮತ್ತು ಹಬ್ಬದ ಅಡುಗೆ ಎಲ್ಲ ಮಾಡಬೇಕು ಅಂತ ಟಾಸ್ಕ್ ತೊಗೊಂಡಿದ್ದೀನಿ. ನೋಡೋಣ ಹೇಗೆ ಬರುತ್ತಂತ. ಚಿಟಿಕೆ ಉಪ್ಪು, ಅರಿಶಿನ, ಹಿಟ್ಟು ಕಲಸಿ ಆಯಿತು. ಇವಾಗ ಅದಕ್ಕೆ ಎಣ್ಣೆ ಹಾಕಬೇಕು. ಎಣ್ಣೆ ಧಾರಾಳವಾಗಿ ಸುರಿಬೋದು ಎಷ್ಟಾದರೂ, ಇದಕ್ಕೇನು ಆಗ್ತಾ ಇಲ್ಲ. ಇದು ಎಣ್ಣೆಯಲ್ಲೇ ಚೆನ್ನಾಗಿ ನೆನೆಯೋದು ಹಿಟ್ಟು. ನಮ್ಮಮ್ಮ ತುಂಬ ಸ್ಮೂತಾಗಿ ಕಲಿಸ್ತಾರೆ. ನಾನು ಸ್ವಲ್ಪ ಅಷ್ಟು ಸ್ಮೂತ್ ಕಲಿಸಿಲ್ಲ, ಸ್ವಲ್ಪ ಗಟ್ಟಿ. ಚೆನ್ನಾಗಿ ನಾದಬೇಕು. ಈ ಥರ ಹೋಳಿಗೆ ಗರಿ ಗರಿಯಾಗಿ ಮೃದುವಾಗಿ ಬರಬೇಕಂದ್ರೆ ಹಿಟ್ಟು ಚೆನ್ನಾಗಿ ಕಲಿಸ್ಬೇಕು. ಮತ್ತು ಹಿಟ್ಟು ಕ್ವಾಲಿಟಿ ಕೂಡ ಚೆನ್ನಾಗಿರಬೇಕು. ಮಾರ್ಕೆಟಲ್ಲಿ ಕೆಲವೊಂದು ಹಿಟ್ಟುಗಳು ಇವಾಗ ಚೆನ್ನಾಗಿ ಬರ್ತಾ ಇಲ್ಲ. ನಾವು ಎಷ್ಟು ಚೆನ್ನಾಗಿ ಮಾಡಿದ್ರು ಹೋಳಿಗೆ ತುಂಬ ಹಾಳಾಗಿ ರಟ್ಟು ಥರ ಬರುತ್ತೆ. ಇದು ನಾನು ಸೈಡಿಗೆ ಇಡ್ತೀನಿ, ಪ್ಲೇಟ್ ಮುಚ್ಚಿಟ್ಬಿಟ್ಟು ಸೈಡಿಗೆ ಇಡ್ತೀನಿ. ನಾನು ಪಲ್ಯಕ್ಕೆ 3 ಬದನೆಕಾಯಿ, ಒಂದು ಆಲೂಗಡ್ಡೆ, ಇಷ್ಟು ಬೀನ್ಸು, ಹಸಿಮೆಣ್ಸಿನ್ಕಾಯಿ, 4 ಈರುಳ್ಳಿ, 4 ಟೊಮೆಟೊ, 5 ಬೆಳ್ಳುಳ್ಳಿ, ಪಲ್ಯಕ್ಕಾಯ್ದು, ಸಾಂಬಾರ್ಗೈದು, ಕೊತ್ತಂಬರಿ ಸೊಪ್ಪು, ಕೋಸಂಬರಿಗೆ ಸೌತೆಕಾಯಿ, ಕ್ಯಾರೆಟ್, ಇದು ಸಾಂಬಾರಿಗೆ ನುಗ್ಗೆಕಾಯಿ, ಇಷ್ಟನ್ನು ಇಟ್ಕೊಂಡಿದ್ದೀನಿ ಕಟ್ ಮಾಡಲಿಕ್ಕೆ ಇವಾಗ.
ಪಲ್ಯ ಸಾಂಬಾರ್ಗೆ ಬೇಕಾಗಿರೋ ತರಕಾರಿ, ಟೊಮ್ಯಾಟೊ, ಈರುಳ್ಳಿ, ಕಾಯಿ ತುರಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬದನೆಕಾಯಿ ಒಂದು ಹೆಚ್ಚಿಲ್ಲ, ಅದು ಬದನೆಕಾಯಿ ಹೆಚ್ಚಿದ್ರೆ ಕಹಿ ಆಗುತ್ತೆ ಮತ್ತು ಕಪ್ಪಾಗುತ್ತೆ, ಅದಕ್ಕೆ ಲಾಸ್ಟಿಗೆ ಹೆಚ್ಕೊಳ್ತೀನಿ. ಹೆಸರುಬೇಳೆ ಕೋಸಂಬರಿಗೆ ನೆನೆ ಹಾಕಿದ್ದೀನಿ. ಕಡಲೆಬೇಳೆ, ಕಡಲೆಕಾಳು, ಬಟಾಣಿ ನೆನೆ ಇಟ್ಟಿದ್ದೆ ರಾತ್ರಿ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಪಲ್ಯಕ್ಕೆ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಸಾಂಬಾರಿಗೆ ಮತ್ತು ಪಲ್ಯಕ್ಕೆ, ಟೊಮೆಟೊ ಸಾಂಬಾರಿಗೆ ಮತ್ತು ಪಲ್ಯಕ್ಕೆ, ಬೀನ್ಸ್ ಪಲ್ಯಕ್ಕೆ ಇದಿಷ್ಟು ನುಗ್ಗೆಕಾಯಿ, ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಸಾಂಬಾರಿಗೆ, ಬದನೆಕಾಯಿನೂ ಸಾಂಬಾರಿಗೆ ಒಂದು ತಗೊಳ್ತೀನಿ. ಇದು ಕ್ಯಾರೆಟು ಮತ್ತು ಸೌತೆಕಾಯಿ ತುರಿದಿದ್ದೀನಿ, ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟೆ, ಕಾಯಿ ತುರಿದಿದ್ದೀನಿ. ಇಷ್ಟು ರೆಡಿಯಾಗಿದೆ. ಈಗ ಒಂದೊಂದೇ ಅಡುಗೆ ಮಾಡೋದಷ್ಟೇ ಬಾಕಿ.
ಕಡಲೆಕಾಳು ಬಟಾಣಿಕಾಳು ಪಲ್ಯಕ್ಕೆ ರಾತ್ರಿ ನೆನೆ ಇಟ್ಟಿದ್ದೆ, ಬೆಂದಿದೆ. ಬೇಳೆ ಬೆಂದಿದೆ, ನೀರು ಬಸ್ಕೊಂಡಿದ್ದೀನಿ. ಇವಾಗ ಬೆಲ್ಲ ಹಾಕಿ ಮತ್ತು ಒಣಶುಂಠಿ, ಸೋಂಪು, ಏಲಕ್ಕಿ ಎಲ್ಲ ಹಾಕಿ ಅದೊಂದು ಪುಡಿ ಮಾಡಿ ಅಮ್ಮ ಇಟ್ಟಿದ್ದಾರೆ ಹೋಳಿಗೆಗೆ, ಸ್ವೀಟ್ಸಿಗೆ. ಬೆಲ್ಲ ಹಾಕ್ತೀನಿ. I think ಒಂದು ಅಳತೆ ಅಂದಾಜು ಮೇಲೆ ಹಾಕ್ತೀನಿ. ಇದು ಕಲ್ಗಿಲ್ಲೆಲ್ಲ ಏನೂ ಇರಲ್ಲ, ಕ್ಲೀನ್ ಇರುತ್ತೆ. ಸೊ ನಾವು ಇದನ್ನು ಶೋಧಿಸ್ಕೊಳ್ಳೋದೇನು ಬೇಡ, ಡೈರೆಕ್ಟ್ ಯೂಸ್ ಮಾಡ್ಬೋದು. 2 ಸ್ಪೂನ್ ಹಾಕಿ, 2 ಚಮಚ ಹಾಕಿದ್ದೀನಿ. ಇದು 3 ಚಮಚ, 4 ಚಮಚ, 3 ಚಮಚ ಸಾಕಾಗತ್ತೆ ಅನ್ನಿಸ್ತಾ ಇದೆ ನೋಡಿದ್ರೆ ಅಂದಾಜಿಗೆ. ಮಿಕ್ಸ್ ಮಾಡಿ ಸ್ವಲ್ಪ ಕುದಿಬೇಕದು. ಬೆಲ್ಲ 3 ಚಮಚ ಜಾಸ್ತಿ ಆಯಿತಾ ಗೊತ್ತಿಲ್ಲ, ತಿಂದಮೇಲೆ ಗೊತ್ತಾಗುತ್ತೆ. ಹೋಳಿಗೆ ನೋಡ್ಲಿಕ್ಕೆ ಜಾಸ್ತಿ ಅನಿಸ್ತಾ ಇದೆ. ಇದು ಒಣಶುಂಠಿ, ಸೋಂಪು, ಏಲಕ್ಕಿ ಎಲ್ಲ ಹಾಕಿ ಕುಟ್ಟಿ ಪುಡಿ ಮಾಡಿ ಇಟ್ಟಿರೋದು. ಇದು ಹಾಕಿದ್ರೇ ಹೋಳಿಗೆ ಘಮ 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 ಅನ್ನೋದು, ಮತ್ತು ಡೈಜೆಷನ್ ಕೂಡ ಆಗುತ್ತೆ. ಬೇಳೆ ಡೈಜೆಷನ್ ಆಗಲ್ಲ, ಇದು ಹಾಕಿದಾಗ ಡೈಜೆಷನ್ ಆಗುತ್ತೆ. ಇದು ಸ್ವಲ್ಪ ಈಗ ಬೆಲ್ಲ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಕುದಿಬೇಕು, ಬೇಯಬೇಕು ಮತ್ತೊಂದು ಸಲ.
ಬೇಳೆಗೆ ಬೆಲ್ಲ, ಒಣ ಶುಂಠಿ ಎಲ್ಲ ಹಾಕಿ ಕುದಿಸಿದ್ದೀನಿ, ಈ ಥರ ಆಗಿದೆ. ಇವಾಗ ಇದನ್ನ ರುಬ್ಕೋಬೇಕು. ಮೈದಾ ಹಿಟ್ಟು ಕಲಸಿ ನೆನೆಯಕ್ಕೆ ಇಟ್ಟಿದ್ದೀನಿ. ಇದು ಇವಾಗ ರುಬ್ಕೊಂಡ್ರೆ ಹೋಳಿಗೆ ತಟ್ಟಕ್ಕೆ ರೆಡಿ ಆಗುತ್ತೆ. ಇದು ಒಳ್ಕಲ್ಲು ಅಂತಾರೆ. ಇದು ಹೂರ್ಣ ಮಿಕ್ಸಿಲಿ ರುಬ್ಬಿದ್ರೆ ಅಷ್ಟು ಚೆನ್ನಾಗಲ್ಲ, ಒಂದೊಂದು ಬೇಳೆ ನುರಿಯುತ್ತೆ, ಒಂದೊಂದು ಬೇಳೆ ರುಬ್ಬಲ್ಲ. ಹಾಗಾಗಿ ನಾನು ಕಲ್ಲಲ್ಲಿ ರುಬ್ತಾ ಇದ್ದೀನಿ. ಇದು ಫಸ್ಟ್ ಟೈಮ್ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದು ತೊಗೊಂಡು ಒಂದು ವರ್ಷ, ಒಂದೂವರೆ ವರ್ಷ ಆಗಿರ್ಬೋದು. ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇದ್ದೀನಿ. ನೀಟಾಗಿ ತೊಳ್ಕೊಂಡಿದ್ದೀನಿ.
ಅದು ಹೂರ್ಣ ರುಬ್ಬಿ ಆಯ್ತು. ಇವಾಗ ನಾನು ಪಲ್ಯಕ್ಕೆ ಒಗ್ಗರಣೆ ಹಾಕ್ತಾ ಇದ್ದೀನಿ. ಪಲ್ಯ ಕಾಳೆಲ್ಲ ಬೇಯಕ್ಕೆ ಇಟ್ಬಿಟ್ಟು ಆಮೇಲೆ ಮಸಾಲೆ ರುಬ್ಕೊಳ್ತೀನಿ. ಈರುಳ್ಳಿ ಹಾಕಿ ಬಾಡಿಸ್ತಾ ಇದ್ದೀನಿ. ಸ್ವಲ್ಪ ಟೊಮೆಟೊ ಒಗ್ಗರಣೆಗೆ ಸ್ವಲ್ಪ ಹಾಕ್ತೀನಿ, ಮಸಾಲೆ ರುಬ್ಬೋಕ್ ಸ್ವಲ್ಪ ಹಾಕ್ತೀನಿ. ಪಲ್ಯ ಮಸಾಲೆ ರುಬ್ಕೊಳ್ತೀನಿ. ಸ್ವಲ್ಪ ಕಾಯಿ ತುರಿದಿಟ್ಕೊಂಡಿರೋದ್ರಲ್ಲಿ ಪಲ್ಯ ಸ್ವಲ್ಪ ಜಾಸ್ತಿ ಬೇಕು ನಾಳೆ ಪೂರಿ ಮಾಡಲಿಕ್ಕೆ. ಸೊ ಮಿಕ್ಸಿ ಜಾರಲ್ಲಿ ಮುಕ್ಕಾಲು ಭಾಗ ಜಾರ್ ಕಾಯಿ ಹಾಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ 3 3 6 ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಆಯ್ತು. ಇದಕ್ಕೆ ಸ್ವಲ್ಪ ಮಸಾಲೆ ಹಾಕಿ ರುಬ್ತೀನಿ ಅಷ್ಟೆ. ಲವಂಗ 3, ಒಂದು ಏಲಕ್ಕಿ, ಸ್ವಲ್ಪ ಚಕ್ಕೆ, ಸ್ವಲ್ಪ ಅನಾನಸ್ ಹೂವು, ಇಷ್ಟು ಹಾಕಿ ರುಬ್ಬಿದ್ರೆ ಈಗ ಮಸಾಲಕ್ಕೆ ಪಲ್ಯ ಮಸಾಲ ರೆಡಿ ಆಗುತ್ತೆ. ಏನ್ ಚಿನ್ನಿ? ಪಲ್ಯ ಮಸಾಲೆಗೆ ಟೊಮೆಟೊ ಮತ್ತೆ ಈರುಳ್ಳಿ, ಹಸಿ ಈರುಳ್ಳಿ ಹಾಕೋದು ಮರ್ತಿದ್ದೆ, ಇವಾಗ ನೆನಪಾಯ್ತು, ಹಾಕ್ತಾ ಇದೀನಿ. ಒಂದು ಅರ್ಧ ಅಷ್ಟು ಈರುಳ್ಳಿ, ಜಾಸ್ತಿ ಇಲ್ಲ, ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಟೊಮೆಟೊ. ಒಗ್ಗರಣೆಗೆ ಟೊಮೆಟೊ ಈರುಳ್ಳಿ ಹಾಕಿದೀವಿ, ಬಟ್ ಆದ್ರೂ ರುಬ್ಲಿಕ್ಕೆ ಹಾಕಿದ್ರೆ ಪಲ್ಯ ಗಟ್ಟಿ ಬರುತ್ತೆ. ಇವಾಗ ರುಬ್ಕೊಳ್ತೀನಿ ಇದನ್ನ. ಬಟಾಣಿ ಕಾಳು ಮತ್ತೆ ಕಡಲೆಕಾಳು ನೆನೆ ಹಾಕಿದೆ, ಎರಡು ಬೆಂದಿದೆ. ಇವಾಗ ತರಕಾರಿ ಸೇರಿಸ್ತೀನಿ ಅದಕ್ಕೆ. ತರಕಾರಿ ನೀರು ಹಾಕಿಟ್ಟಿದೆ ತೊಳಿಲಿಕ್ಕೆ. ಬೀನ್ಸ್ ಮತ್ತೆ ಆಲೂಗಡ್ಡೆ ಸೇರಿಸ್ತಾ ಇದ್ದೀನಿ. ಇದು ಬೇಯಕ್ಕೆ ಸ್ವಲ್ಪ ಟೈಮ್ ಬೇಕು, ಅಷ್ಟರೊಳಗೆ ಬದನೆಕಾಯಿ ಇಟ್ಕೊಂಡ್ಬಿಡ್ತೀನಿ. ಇದು ಬೀನ್ಸು ಆಲೂಗಡ್ಡೆ ಎಲ್ಲ ಸ್ವಲ್ಪ ಬೆಂದಿದೆ. ಇವಾಗ ಖಾರದ ಪುಡಿ, ಖಾರದ ಪುಡಿ ಸ್ವಲ್ಪ ಹಾಕ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಹಾಕಿದ್ದೆ, ನಾನು ಮರ್ತ್ಬಿಟ್ಟಿದ್ದೀನಿ. ಕೊತ್ತಂಬರಿ ಪುಡಿ ಇದು 1 ಸ್ಪೂನ್ ಹಾಕಿದ್ದೀನಿ. ಹಸಿಮೆಣಸಿನ್ಕಾಯಿ ನಾನು ಜಾಸ್ತಿನೇ ಹಾಕಿದ್ದೀನಿ, ಯಾವಾಗಲೂ ಟೇಸ್ಟಿಗೆ ಮಾತ್ರ ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ವಿ, ಇವತ್ತು ಖಾರಕ್ಕೆ ಜಾಸ್ತಿನೇ ಹಾಕಿದ್ದೀನಿ, ಬಟ್ ಮರ್ತ್ಬಿಟ್ಟೆ. ಸ್ವಲ್ಪ ಖಾರದ ಪುಡಿ ತೆಗಿತೀನಿ, ಸ್ವಲ್ಪ ಇದ್ರೆ ಏನಾಗಲ್ಲ ಟೇಸ್ಟಿಗೆ, ಬಟ್ ಹಸಿಮೆಣಸಿನ್ಕಾಯಿ ಅದು ಖಾರನೇ ಇದೆ.
ಬದನೆಕಾಯಿ ನಾನು ಲಾಸ್ಟ್ಗೆ ಹಾಕ್ತೀನಿ, ಯಾಕಂದ್ರೆ ಅದು ಬೇಗ ಬೇಯುತ್ತೆ, ಸ್ಮೂತ್ ಇರುತ್ತಲ್ಲ. ಉಪ್ಪು ಕಾಳು ಬೇಯುವಾಗಲೇ ಉಪ್ಪು ಹಾಕಿದ್ದೆ. ಇವಾಗ ಸಾಂಬಾರಿಗೆ ಇಟ್ಬಿಡ್ತೀನಿ. ಒಗ್ಗರಣೆ ಹಾಕಿ ಹೋಳಿಗೆಗೆ ಬೇಯಿಸ್ಕೊಂಡಿದ್ವಲ್ಲ ಬೇಳೆ, ಅದ್ರಲ್ಲಿ ಸ್ವಲ್ಪ ಬೇಳೆ ಬಿಟ್ಟಿದ್ದೆ. ಇವಾಗ ಒಗ್ಗರಣೆ ಹಾಕಿ ಸಾಂಬಾರ್ಗೆ ಇಟ್ಬಿಡ್ತೀನಿ. ಪಲ್ಯ ಆಯ್ತು, ಸಾಂಬಾರ್ ಆಯ್ತು, ಕೋಸಂಬರಿದೆಲ್ಲ ರೆಡಿ ಇದೆ, ಮಿಕ್ಸ್ ಮಾಡೋದಷ್ಟೇ. ರೈಸ್ ಮಾಡಬೇಕು, ಮತ್ತೆ ಹೋಳಿಗೆ ತಟ್ಟಬೇಕು. ಹೋಳಿಗೆ ತಟ್ಟದೆ ಮೇನ್ ಕೆಲಸ. ಇನ್ನು 6 ಗಂಟೆ, ಪರವಾಗಿಲ್ಲ, ಸ್ಪೀಡಾಗಿ ಮಾಡಿದೀನಿ ಅನ್ಬೋದು. ಇದು ಪಲ್ಯದು ಮಸಾಲೆ ರುಬ್ಕೊಂಡಿದ್ನಲ್ಲ ಅಷ್ಟು ಹಾಕಿದೆ. ಈಗ ಸಾಂಬಾರ್ದು ಖಾರ ರುಬ್ಬಿ ರೆಡಿ ಮಾಡಿ ಇಟ್ಕೊಳ್ತೀನಿ. ನಾನು ಸಾಂಬಾರ್ ಜಾಸ್ತಿ ಮಾಡ್ತಾ ಇಲ್ಲ, ಸ್ವಲ್ಪ ಮಾಡ್ತಾ ಇದ್ದೀನಿ. ಹೋಳಿಗೆ ಸಾರು ಮಾಡ್ತಾ ಇಲ್ಲ ನಾನು, ತರಕಾರಿ ಸಾರು ಮಾಡ್ತಾ ಇದ್ದೀನಿ. ಕಾಯಿ ರುಬ್ಬಿದ್ರಲ್ಲಿ ಪಲ್ಯಕ್ಕೆ ಸ್ವಲ್ಪ ತಕೊಂಡೆ, ಸಾಂಬಾರಿಗೆ ತಕೊಳ್ತಾ ಇದ್ದೀನಿ. ಕೋಸಂಬರಿಗೆ ಸ್ವಲ್ಪ ಇಡ್ತೀನಿ, ಮತ್ತೆ ಸ್ವಲ್ಪ ಇನ್ನೊಂದಷ್ಟು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೀನಿ. ಕಾಯಿ ಹಾಕಿದೆ, ಬೆಳ್ಳುಳ್ಳಿ ಹಾಕಿದೆ, ಕೊತ್ತಂಬರಿ ಸೊಪ್ಪು ತೊಳೆದಿಟ್ಟಿದೆ. ಕೊತ್ತಂಬರಿ ಸೊಪ್ಪೆಲ್ಲ ರುಬ್ಬಿಟ್ರೆ ಹೇಗೂ ಬೇಳೆ ಬೇಯಿಸಿದ ನೀರಿದೆ, ಅದಕ್ಕೆ ಮಿಕ್ಸ್ ಮಾಡೋದಷ್ಟೇ. ಈರುಳ್ಳಿ ಒಗ್ಗರಣೆಗೆ ಸ್ವಲ್ಪ ಇಡ್ತೀನಿ, ರುಬ್ಬಕ್ಕೆ ಸ್ವಲ್ಪ ಹಾಕ್ತೀನಿ. ಟೊಮೆಟೊನೂ ಅಷ್ಟೇ, ಒಗ್ಗರಣೆಗೆ ಸ್ವಲ್ಪ ಇಡ್ತೀನಿ, ರುಬ್ಬಕ್ಕೆ ಸ್ವಲ್ಪ ಹಾಕ್ತೀನಿ. ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಆಯಿತು. ಹುಣಸೆ ಹಣ್ಣು ಸ್ವಲ್ಪ ಹಾಕಬೇಕು. ಹುಣಸೆ ನನಗೆ ವಾಶ್ ಮಾಡಿಬಿಟ್ಟು ಇಷ್ಟು ಚಿಟಿಕೆ ಹುಣಸೆ ಹಣ್ಣು ಹಾಕ್ತೀನಿ. ಬದನೆಕಾಯಿನ ಹೆಚ್ಚಿಟ್ಕೊಂಡಿಲ್ಲ, ಲಾಸ್ಟಿಗೆ ಹೆಚ್ಚ್ತೀನಿ. ಇವಾಗ ಹೆಚ್ಚಿದ್ರೆ ಅದು ಸೊಪ್ಪಾಗೋಗುತ್ತೆ. ಇವಾಗ ಇದಕ್ಕೆ ಸಾಂಬಾರ್ ಪುಡಿ, ಸ್ವಲ್ಪ ಹುಣಸೆ ಹಣ್ಣು ಹಾಕಿ ರುಬ್ಕೊಳ್ತೀನಿ. ಇದಕ್ಕೆ 1.5 ಸ್ಪೂನ್ ಖಾರದ ಪುಡಿ ಹಾಕಿದೆ. ಹುಣಸೆ ಹಣ್ಣು, ಹೊಸ ಹುಣಸೆ ಹಣ್ಣು ಇದು, ಮರದಿಂದ ಡೈರೆಕ್ಟ್ ನಾವೇ ಕಿತ್ಕೊಂಡ್ಬಂದು ಒಣಗಿಸಿ ಇಟ್ಟಿರೋದು. ಸೊ ತೊಳಿಯಲ್ಲ, ಹಂಗೆ ಹಾಕ್ತಾ ಇದೀನಿ. ನೆಲದ ಮೇಲೆ ಬಿದ್ದಿಲ್ಲ ಇದು ಹುಣಸೆ ಹಣ್ಣು, ಸೊ ತೊಳಿಯಲ್ಲ, ಹಸಿಟ್ಟಿಲ್ಲ, ಹೊಸ ಹುಣಸೆ ಹಣ್ಣು. ಖಾರದ ಪುಡಿ 1.5 ಸ್ಪೂನ್ ಹಾಕಿದೆ. ಸಾಂಬಾರ್ ಪುಡಿ ಹಾಕ್ತೀನಿ. ಸಾಂಬಾರ್ ಪುಡಿ 2 ಸ್ಪೂನ್ ಸಾಕು, ಜಾಸ್ತಿ ಸಾಂಬಾರ್ ಮಾಡ್ತಾ ಇಲ್ಲ ನಾನು. ಇದಿಷ್ಟನ್ನು ರುಬ್ಕೊಂತೀನಿ. ರುಬ್ಬಿದ್ರೆ ಸಾರಿಗೆ ರೆಡಿ. ದೇವ್ರಿಗೆ ನೈವೇದ್ಯ ಮಾಡೋದ್ರಿಂದ ನಾವು ಯಾವ ಅಡುಗೆನೂ ಟೇಸ್ಟ್ ಮಾಡ್ತಾ ಇಲ್ಲ, ನೋಡ್ತಾ ಇಲ್ಲ. ಜಸ್ಟ್ ಒಂದು ಅಂದಾಜ್ ಮೇಲೆ ಮಾಡ್ತಾ ಇರೋದು. ಇಲ್ಲಾಂದ್ರೆ ಉಪ್ಪು ಹಾಕುವಾಗ ಸ್ವಲ್ಪ ನೋಡ್ತೀವಲ್ಲ. ಸಾಂಬಾರ್ಗೆ ಒಗ್ಗರಣೆಗೆ ಇಟ್ಟಿದ್ನಲ್ಲ, ಸಾಸಿವೆ ಹಾಕ್ದೆ 1 ಚಮಚ. ಜೀರಿಗೆ ಯಾವಾಗಲೂ ಡೈರೆಕ್ಟ್ ಹಾಕ್ಬಾರ್ದು. ಈಗ ತಂಬಾಕು ಮಾಡ್ತಾರಲ್ಲ, ಆ ಥರ ಮಾಡಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಇನ್ನ ಒಗ್ಗರಣೆ ಡಬ್ಬಿ ಕೆಲಸ ಮುಗ್ದಿಲ್ಲ. ಕೋಸಂಬರಿಗೆ ಒಗ್ಗರಣೆ ಹಾಕ್ಬೇಕು. ಒಗ್ಗರಣೆ ಟೊಮೆಟೊ, ಕರ್ಬೇವಿನ ಸೊಪ್ಪು ಸ್ವಲ್ಪ ಇತ್ತು, ಅರ್ಧ ಕಡ್ಡಿ ಇತ್ತು, ಅದನ್ನೇ ಹಾಕಿದ್ದೀನಿ. ಸಾರು ಕುದಿಯುವಾಗ ಫ್ರೆಶ್ ಕರ್ಬೇವಿನ ಸೊಪ್ಪನ್ನ ಮೇಲೆ ಕುದಿಯುವಾಗ ಹಾಕಿದ್ರೆ ಘಮ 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 ಫ್ಲೇವರ್ ಚೆನ್ನಾಗಿರುತ್ತೆ. ಇದನ್ನು ಕುಕಿಂಗ್ ವಿಡಿಯೋಸ್ ಅಂತೂ ತುಂಬಾನೇ ಕಷ್ಟ ಮಾಡೋದು, ಬಟ್ ಎಲ್ಲ ಥರದ ವಿಡಿಯೋಸ್ನು ಮಾಡಬೇಕು. ಮೆಮೊರಿ, ಸ್ವೀಟ್ ಮೆಮೊರಿ ಇರತ್ತೆ. ನಾವೇನು ಯೂಟ್ಯೂಬ್ ಮಾಡಿ ಅದೆಲ್ಲ ನಾವು ಅರ್ನಿಂಗ್ ಮಾಡ್ಬೇಕಂತ ಏನಿಲ್ಲ, ಜಸ್ಟ್ ಹಾಬಿಗೋಸ್ಕರ ಅಷ್ಟೇ ಇದೆಲ್ಲ ಮಾಡೋದು. ಅದು ಬೇಳೆ ಬೇಯಿಸಿಟ್ಟಿದ್ವಲ್ಲ, ಬಸ್ಸಿದ್ದು ನೀರು, ಸ್ವಲ್ಪ ಬೇಳೆನೂ ಬಿಟ್ಟಿದ್ದೆ ಥಿಕ್ನೆಸ್ಗೆ, ಸಾಂಬಾರ್ ಥಿಕ್ನೆಸ್ಗೆ ಅಂತ ಅದನ್ನ ಹಾಕಿದ್ದೀನಿ. ಒಗ್ಗರಣೆಗೆ ಬೇಳೆ ಬೇಯಿಸಿ ನೀರು ಹಾಕಿದ್ದೀನಿ. ಇದು ಸ್ವಲ್ಪ ಕುದಿಯೋಕೆ ಶುರು ಆದ್ಮೇಲೆ ತರಕಾರಿ ಹಾಕ್ತೀನಿ. ಆಮೇಲೆ ರುಬ್ಬಿರೋ ಮಸಾಲೆ ಖಾರ ಹಾಕ್ತೀನಿ. ಸೊ ಸಾರಲ್ಲಿ ಫಿನಿಶ್. ಸೌತೆಕಾಯಿ ಕೋಸಂಬರಿಗೆ ಒಗ್ಗರಣೆ ಇಡ್ತೇನೆ. ಒಗ್ಗರಣೆ ಕೊಟ್ರೆ ಮುಗಿತದ ಕೆಲಸ. ಈಗ ನೋಡಿ, ಪಡ್ಡು ಬಿಡ್ತೀವಲ್ಲ, ಪಡ್ಡಿನ ಸ್ಪೂನ್ ಅದ್ರಲ್ಲಿ ಅರ್ಧ. ಜಾಸ್ತಿ ಎಣ್ಣೆ ಹಾಕಲ್ಲ ಕೋಸಂಬರಿಗೆ, ಸಾಸಿವೆ ಸಿಡಿಯಕ್ಕಷ್ಟೇ. ಬೇಕಂದ್ರೆ ನೀವು ಒಣ ಮೆಣಸಿನ್ಕಾಯಿ ಹಾಕೋಬಹುದು, ಬಟ್ ಒಣ ಮೆಣಸಿನ್ಕಾಯಿ ನಾನು ಎತ್ತಿಟ್ಕೊಂಡಿಲ್ಲ. ಇವಾಗ ಹುಡ್ಕಕ್ ಹೋದ್ರೆ ಎಲ್ಲ ಸೀದೋಗುತ್ತೆ. ಫಿನಿಶ್. ಇದಕ್ಕೆ ಇವಾಗ ಮೊಸರು ಹಾಕ್ತೀನಿ. ಮೊಸರು ಹಾಕಿ ಅದು ಒಗ್ಗರಣೆ ತಣ್ಣಗಾದ್ಮೇಲೆ ಮೊಸರು ಹಾಕ್ತೀನಿ. ಆಮೇಲೆ ಅದೆಲ್ಲ ಹಾಕಿ ಕ್ಯಾರೆಟು, ಸೌತೆಕಾಯಿ ಎಲ್ಲ ಇದಕ್ಕೆ ಹಾಕಿ ಉಪ್ಪು ಹಾಕಿದ್ರೆ ಮುಗೀತು. ಪಲ್ಯ ಆಯ್ತು, ಸಾಂಬಾರ್ ಆಯ್ತು, ರೈಸ್ ಆಯ್ತು. ಈಗೇನಿದ್ರು ಇಂಪಾರ್ಟೆಂಟ್ ಸೆಗ್ಮೆಂಟ್ ಹೋಳಿಗೆ ತಟ್ಟೋದು. ಹೋಳಿಗೆ ತಟ್ಟಿದ್ರೆ ನಮ್ದೆಲ್ಲ ಹಬ್ಬದ ಅಡುಗೆ ಕಾರ್ಯಕ್ರಮ ಮುಗಿಯುತ್ತೆ. ಕಸ್ಟರ್ಡ್ ಒಂದು ಬಿಟ್ಟಿದ್ದೀನಿ, ಬೇರೆ ಯಾವ್ದಾದ್ರು ನಿಂಗೆ ಇಷ್ಟ ಆಗಿರೋದು ಹಾಕು.
ಹೋಳಿಗೆ ಪೇಪರು ತರೋದು ಮರ್ತೆ. ಸೊ ಮನೇಲಿ ಇದ್ದಿದ್ದ ಕವರ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವುದು? ಯಾವ್ದು ಹಳಿದಲ್ವೇನೆ? ಬೇರೆ ಯಾವ್ದಾರು ಹಾಕಮ್ಮ. ನಂದು ಗ್ರೀನ್ ಡ್ರೆಸ್ಸು ಎಲ್ಲಿದಾಗಿದೆ ಅದು? ತೆಗ್ದೆ. ಹೋಳಿಗೆ ಸ್ವಲ್ಪ ಹರಿದ್ಬಿಟ್ಟು ಒಂದು ಹೋಳಿಗೆನ ಹಿಂಗೆ ಎಕ್ಸ್ಪ್ಯಾಂಡ್ ಮಾಡಿ ನೋಡಿದೆ. ಇವಾಗ ಚಪಾತಿ ಮೇಕರಲ್ಲಿ ಪ್ರೆಸ್ ಮಾಡಿ ನೋಡ್ತೀನಿ. ಸ್ವಲ್ಪ ಅಲ್ಲಿ ಅಲ್ಲಿ ಅಲ್ಲಲ್ಲಿ ಸ್ವಲ್ಪ ದಪ್ಪ ಇದೆ. ಅರ್ಗ ಅಂಚೆಲ್ಲ ಸ್ವಲ್ಪ ದಪ್ಪ ಇತ್ತು. ನನ್ನ ಕೈಲೇ ಹಿಂಗಂದೆ. ಇವಾಗ ಮತ್ತೊಂದ್ಸಲ ಮಷೀನಲ್ಲಿ ಪ್ರೆಸ್ ಮಾಡಿದೆ. So easy. ನಿಮ್ಗೆ ಯಾವುದಾದ್ರೂ ಒಂದು ಕೆಲಸ ತುಂಬ ಫಾಸ್ಟ್ ಆಗ್ಬೇಕಂದ್ರೆ ಕಷ್ಟಪಟ್ಟು ಆನೆಸ್ಟಾಗಿ ಹಾರ್ಡ್ ವರ್ಕ್ ಮಾಡ್ತಾರಲ್ಲ, ಅವ್ರ ಕೈ ಕೊಡಬಾರ್ದು, ಸೋಮಾರಿಗಳ ಕೈ ಕೊಡಬೇಕು. ಸೋಮಾರಿಗಳ ಕೈ ಕೊಟ್ಟಾಗ ಏನಾಗುತ್ತೆ, ಅವ್ರಿಗೆ ಅದೇ ಕೆಲಸ ಮಾಡ್ಕೊಂಡು ಕೂರಕ್ಕೆ ಇಷ್ಟ ಇರಲ್ಲ. ಆ ಕೆಲಸ ಪಟ ಪಟ ಆಗ್ಬಿಡ್ಬೇಕು. ಎಕ್ಸಾಂಪಲ್ ನಾನೇ, ನನಗೆ ತಟ್ಟೋದಕ್ಕೆ ಅದು ಸ್ವಲ್ಪ ಟೈಮ್ ತಗೊಳುತ್ತೆ ಅಂತ ಅದಕ್ಕೆ ಚಪಾತಿ ಮೇಕರಲ್ಲಿ ಪ್ರೆಸ್ ಮಾಡಿದ್ರೆ ಹೆಂಗೆ ಅಂತ ಪ್ರೆಸ್ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಸೊ ಸೋಮಾರಿಗಳು ಕೆಲಸನ ಫಾಸ್ಟಾಗಿ ಮಾಡ್ತಾರೆ.
ನಮ್ಮನೇಲಿ ಬಿಳಿ ಅನ್ನಕ್ಕೆ ಯಾವಾಗಲೂ ಮೊಸರು ನೈವೇದ್ಯ ಮಾಡ್ತೀವಿ, ಸಾಂಬಾರ್ ಹಾಕಲ್ಲ. ಇಷ್ಟು ಈಗ ನೈವೇದ್ಯಕ್ಕೆ ರೆಡಿ ಆಗಿದೆ. ಬನ್ನಿ, ಹಬ್ಬದ ಊಟ ಮಾಡೋಣ. ನಾನು ಇವಾಗ ಊಟಕ್ಕೆ ಕೂತೆ. ಎರಡು ಹೋಳಿಗೆ, ನಾನು ಮಾಡಿದ ಅಡುಗೆ ನಾನೇ ಹೊಗಳ್ಕೊಂಡ್ರೆ ಹೆಂಗೆ? ನೋಡು, ಅದು ಹೋಳಿಗೆ ಚೆನ್ನಾಗಿದೆ. ಪಲ್ಯನೂ ಚೆನ್ನಾಗಿದೆ.
ಮುಂದಿನ ಸಲ ಇದೇ ಥರ ನಾನ್ ವೆಜ್ ಮಾಡಿ.
ಕೊಸುಂಬರಿ ತುಂಬಾ ಚೆನ್ನಾಗಿದೆ. ಸಾಂಬಾರ್ನ ಲಾಸ್ಟ್ ಊಟ ಮಾಡ್ತೀನಿ.
ಟೇಸ್ಟ್ ಮಾಡಿ.
ಸಾಂಬಾರ್ ಸ್ವಲ್ಪ ಇಷ್ಟ.